ನಮಸ್ತೆ ಎಲ್ರಿಗೂ ಕೂಡ. ನಾವೆಲ್ಲ ಬೆನ್ನುಹುರಿ ಅಪಘಾತಕ್ಕೊಳಗಾದ ದಿವ್ಯಾಂಗರು ಅಂತ ನಾವು ಹೇಳಿಕೊಳ್ತೇವೆ. ಆದರೆ ಕೆಲವು ವರ್ಷಗಳ ಹಿಂದೆ ಸ್ಪೈನಲ್ ಇಂಜುರಿ ಅಂದರೆ ಏನು ಅಂತ ಗೊತ್ತಿಲ್ಲ, ಯಾರು ಹೇಳಿಕೊಡ್ಬೇಕು, ಏನು ಹೇಳಿಕೊಡ್ಬೇಕು ಅಂತ ಗೊತ್ತಿಲ್ಲ. ಆದರೆ 2018ರ ನಂತರ ಸೇವಾಧಾಮ ಯಾವಾಗ ಸೇವಾಭಾರತಿ ಪ್ರಾರಂಭ ಮಾಡಿತ, ಆಗ ಎಲ್ಲರೂ ಕೂಡ ಸಂಘಟಿತರಾದೆವು. ಸಂಘಟಿತ ಶಕ್ತಿಗೆ ಇವತ್ತು ಮನ್ನಣೆ ಉಂಟು. ಆದ ಕಾರಣ ನಮ್ಮ ನೋವು ನಲಿವುಗಳ ಏನು ಸಮಾಗಮ ಆಗಬೇಕು, ಅದಕ್ಕಾಗಿ ಒಳ್ಳೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಸರ್ಕಾರದಿಂದ 10 ಸೆಂಟ್ಸ್ ಕೊಟ್ಟಂಥ ಜಾಗದಲ್ಲಿ ಬೇರೆ ಬೇರೆ CSR ಫಂಡ್ಗಳು, ಕೊಡುಗೈ ದಾನಿಗಳಿಂದ ಒಂದು ಭವ್ಯವಾದ ದಿವ್ಯವಾದ ಒಂದು ಸೇವಾ ಮಂದಿರ ಅಂತ ಆಗ್ತದೆ, ಪುನಶ್ಚೇತನ ಕೇಂದ್ರವೇ ಅದು. ಆದ ಕಾರಣ 6 ಜಿಲ್ಲೆಯಲ್ಲಿ ಏನು ಈಗ ಸರ್ವಿಸ್ ತಗೊಳ್ತಾ ಇದ್ದೀರಿ, ಇನ್ನು ಸ್ಪೈನಲ್ ಇಂಜುರಿ ಆಗಬಾರ್ದು, ಆದವರಿಗೂ ಕೂಡ ಇದು ಆಶಾಕಿರಣವಾಗಿ ಆಗಬೇಕು. ಆದರೆ ಸ್ಪೈನಲ್ ಇಂಜುರಿಯವರಿಗೆ ಆಗುವಂಥ ಈ ಬಿಲ್ಡಿಂಗನ್ನು ಯಾರು ಒಟ್ಟು ಮಾಡಿ ಕೊಡಬೇಕಂದ್ರೆ ನಾವೇ ಬೆನ್ನುಮೂಳೆ ಮುರಿತಕ್ಕೊಳಗಾದವರು ಅಕ್ಷರಶಃ 1 ಗೋಣಿ ಸಿಮೆಂಟ್ ಇರ್ಬೋದು, 2 ಗೋಣಿ ಸಿಮೆಂಟು, 50 ಗೋಣಿ ಸಿಮೆಂಟನ್ನು ಕೊಟ್ಟು ಈ ಬಿಲ್ಡಿಂಗನ್ನು ಮೇಲೆ ಏರಿಸುವಂಥ ಹೊಣೆಗಾರಿಕೆ ನಮ್ಮದುಂಟು. ಆದಾಗ ಮಾತ್ರ ಇದು ಸೇವಾಧಾಮ ತನ್ನ ಕೆಲಸ ಮಾಡಲಿಕ್ಕೂ ಕೂಡ ಪ್ರಾರಂಭ ಆಗ್ತದೆ. ನೀವೆಲ್ಲ ಸಹಕರಿಸ್ತೀರಿ ಅಂತ ನನಗೆ ವಿಶ್ವಾಸ ಉಂಟು. ನಮಸ್ತೆ. ಎಸ್.